ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಏನು ಇಲ್ಲಿ ಈ ರೀತಿ ಬರೋ ಥರ ಒಂದೊಂದು ಇಂಚಿಗೆ ಮಾರ್ಕ್ ಹಾಕಿ ನಾನು ಡಾಟ್ ಹಿಡಿಯೋದನ್ನು ತೋರಿಸ್ತೀನಿ. ಈ ಥರ ಹಿಡಿಯೋದ್ರಿಂದ ತುಂಬ ಫಿನಿಶಿಂಗ್ ಬರುತ್ತೆ, ಯಾವುದೇ ಇದೆಲ್ಲ ಬರಲ್ಲ, ರಿಂಕಲ್ಸ್ ಎಲ್ಲ ಬರಲ್ಲ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಏನಿರುತ್ತೆ, ಇದು ನೀವು ಡಾಟ್ ಹಿಂಗೆ ಹಿಡಿಯೋಕ್ಕೆ ಹೋದರೆ ನಿಮ್ಮದು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ದಯವಿಟ್ಟು ಈ ಥರ ಏನು ಮಾಡಿ, ಫಸ್ಟು ನೀವೇನು ಮಾಡಬೇಕಾಗತ್ತೆ, ಈ ರೀತಿ ನೀಟಾಗಿ ಡಾಟ್ ಹಿಡಿಯೋದಕ್ಕಿಂತ ಮುಂಚೆ ನಾವೇನು ಬಿಟ್ಕೊಂಡಿರ್ತೀವೋ ಅಲ್ಲಿಗೆ ಈ ರೀತಿ ಒಂದು ನಾರ್ಮಲ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ ಫುಲ್. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕೊಂಬಿಡಿ. ನಾನು ಎಲ್ಲ ಕಡೆನೂ ಕೂಡ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಟ್ಟೆ. ನೀವು ಸ್ಟಿಚ್ ಹಾಕೊಂಡಿಲ್ಲ ಅಂದರೆ ನಾವೇನು ಹಾಕ್ತೀವಿ, ಡಾಟ್ ಹಿಡಿತೀವಿ, ಅದು ನೀಟಾಗಿ ಫಿನಿಶಿಂಗ್ ಬರಲ್ಲ. ಸ್ಟಾರ್ಟಿಂಗ್ ಏನಿರುತ್ತೆ ಇದು, ಇಲ್ಲಿ ಡಾಟ್ ಇಟ್ಕೊಳ್ಳಿ. ನಾನು ಸುಮ್ಮನೆ ಡಾಟ್ ಏನು ಮಾರ್ಕಿಂಗ್ ಹಾಕಿದ್ದೆ ಅದಕ್ಕೋಸ್ಕರ ಅಷ್ಟೇ ವಿಡಿಯೋ ಮಾಡ್ತಾ ಇದ್ದೀನಿ. ಫುಲ್ ಸ್ಟಿಚಿಂಗ್ ನಾನು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಫುಲ್ ಸ್ಟಿಚಿಂಗ್ ಇರುತ್ತೆ, ದಯವಿಟ್ಟು ನೋಡೋದನ್ನು ಮರಿಬೇಡಿ. ನೋಡಿ, ಫಸ್ಟು ಸ್ಟಾರ್ಟಿಂಗ್ ರಫ್ ಮಾಡಬೇಕು ನೀವು, ಇಲ್ಲ ಅಂದರೆ ಏನಾಗುತ್ತೆ ನೋಡಿ, ಲಾಸ್ಟಲ್ಲೂ ಕೂಡ ರಫ್ ಮಾಡಿ ಸ್ಟಿಚಿಂಗ್ ಓಪನ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ. ನೋಡಿ, ಈ ರೀತಿ ಆದಮೇಲೆ ಸೆಂಟರಲ್ಲಿ ಏನು ಯಾಕೆ ಎರಡು ಹಿಡ್ಕೊಂಡು ಹಾಕ್ತೀರಾ ಅಂದರೆ ಎರಡು ಒಂದೇ ಹತ್ರ ಬರುತ್ತೆ. ಅಂದರೆ ಈ ಸೈಡ್ದು ಈ ಸೈಡ್ದು ಕರೆಕ್ಟಾಗಿ ಬರಲಿ, ಮೇಲೆ ಕೆಳಗೆ ಆಗೋದು ಬೇಡ, ಒಂದೇ ಲೈನ್ ಥರ ಇರಲಿ ಅನ್ನೋ ಕಾರಣಕ್ಕಷ್ಟೇ ನಾನು ಆ ರೀತಿ ಸ್ಟಿಚ್ಚನ್ನು ಹಾಕ್ತೀನಿ. ಮತ್ತು ಇಲ್ಲೇನು ಇದ್ದಾವೆ ಈ ಇನ್ನು 3 ಸ್ಟಿಚ್ ಏನು ಹಾಕ್ತೀನಿ, ನಾನು 4 ಡಾಟ್ ಹಿಡಿಯಲ್ಲ, ನಿಮಗೂ ಗೊತ್ತು. ಈ ರೀತಿ ಇನ್ನೊಂದೇನಪ್ಪ ಅಂದರೆ ಫಾಸ್ಟಾಗಿ ಸ್ಟಿಚ್ ಮಾಡಬೇಕು ನಾವು ಅಂತ ಅಂದರೆ ನೋಡಿ, ಇಲ್ಲಿ ಏನು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ತೀವಿ, ಇದು ಈ ರೀತಿ ಏನು ಮಾಡ್ಕೊಂಡಿದ್ದೀವಿ ನಾವು, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ನೀವು. ನೋಡಿಕೊಂಡು ನಾವು ಈ ರೀತಿ ಸ್ಟಿಚ್ಚನ್ನು ಹಾಕ್ಬೇಕಾಗತ್ತೆ. ಕಾಲಿಂಚು ಅಷ್ಟೆಲ್ಲ ಹಾಕಬೇಡಿ ಸ್ಟಿಚ್ಚು ನೀವು. ಏನು ನಾವು ಹಾಫ್ ಇಂಚ್ ಹಾಕ್ಕೊಂಡಿರ್ತೀವಿ ಸೇಮ್ ಅಷ್ಟೇ ಸ್ಟಿಚ್ಚನ್ನು ಹಾಕ್ಬೇಕಾಗತ್ತೆ. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ.
ನೋಡಿ ಇಲ್ಲಿ ಈಗ ಏನು ನೋಡ್ತಾ ಇರ್ಬೋದು, ಕಂಕ್ಲು ಆರಾಮಾಗಿ ಮತ್ತು ಕಪ್ಸು ಅಷ್ಟೇನೆ. ಹೆವಿ ಚೆಸ್ಟ್ ಬೇಕಾದಾಗ ನಾನು ಹೇಳಿದ್ನಲ್ವ, ಹೆವಿ ಚೆಸ್ಟ್ಗೆ ಕರೆಕ್ಟಾಗಿ ನಾವು ಈ ಡಾಟು ಮತ್ತು ಈ ಡಾಟು, ಈ ಡಾಟು ಮತ್ತು ಈ ಡಾಟಿಂದಲೇ ನಮ್ಮದು ಚೆಸ್ಟಿಗೆ ಏನು ಕಪ್ಸ್ ಬೇಕಾಗಿರ್ತದೆ ಅದು ಸಿಗೋದು. ಈ ಡಾಟ್ಸು ಮತ್ತು ಈ ಡಾಟ್ಸು ಇಲ್ಲೇನು ಇದೆ ನಾನು ಇಲ್ಲಿ ಮಾಡಿದ್ದೀನಿ. ಇದನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಹಾಫ್ ಇಂಚ್ ಏನು ಹಾಕ್ಕೊಂಡಿದ್ವಿ, 1 ಇಂಚ್ ಮಾಡ್ಕೊಂಡಿದ್ದೀವಿ, ಅದನ್ನು ನೀಟಾಗಿ ಹಿಂಗೆ ಹಿಡ್ಕೊಳ್ಳಿ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ನಾವೇನು ಹಿಡ್ಕೊಂಡಿದ್ದೆ ಅದು ಈ ರೀತಿ ಆಗಿದೆ. ಈಗ ಇದನ್ನೇ ಏನು ಮಾಡ್ತೀನಿ ನಾನು ಅಂದರೆ, ಹಂಗೆ ಮಾಡಿದ್ರೆ ನೀವು ಸ್ಟಿಚ್ ಹಾಕ್ಬೇಕಾದ್ರೆ ಕಷ್ಟ ಆಗುತ್ತೆ. ಅದನ್ನು ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ ಹಿಂಗೆ, ಆವಾಗ ನೀಟಾಗಿ ಕೂಡ ಕೂರುತ್ತೆ. ಏನು ಡಾಟ್ ಇರುತ್ತೆ ಅದು ನೀಟಾಗಿ ಕೂಡ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಶೇಪ್ ಅನ್ನೋದು ಬರುತ್ತೆ, ಕಪ್ಸು ಕೂಡ ನೀಟಾಗಿ ಕಾಣ್ತದೆ. ಈ ಕಡೆನೂ ಅಷ್ಟೇ ನೋಡಿ ಕಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಕಪ್ ಕಟ್ ಮಾಡೋದನ್ನು ಮರಿಬೇಡಿ, ಇಲ್ಲ ಅಂದರೆ ಅದು ಸಿಗಾಕೊಂಡು ಹಿಡ್ದಂಗೆ ಆಗ್ತಾ ಇರುತ್ತೆ. ಇಲ್ಲೂ ಅಷ್ಟೇ ಸೇಮ್, ಇದನ್ನು ಅಷ್ಟೇ ಸೇಮ್ ಇದೇ ಥರ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಸೇಮ್ ಈ ರೀತಿ ಮಾಡೋದ್ರಿಂದ ಡಾಟ್ ಏನಿರುತ್ತೆ ಅದು ತುಂಬ ಚೆನ್ನಾಗಿ ಕಪ್ಸ್ ಹೆವಿ ಚೆಸ್ಟ್ ಇದ್ದಾಗ ಈ ರೀತಿನೇ ಮಾಡ್ಕೊಬೇಕಾಗತ್ತೆ ನೀವು. ನೋಡಿ ಈಗ ನಮ್ಮದು ಕಪ್ಸ್ ಏನಿದೆ ಅದು ತುಂಬ ಚೆನ್ನಾಗಿ ನೋಡಿ, ಹೆವಿ ಕಪ್ಸ್ ಇದ್ದಾಗ ಯಾವ ರೀತಿ ಡಾಟ್ ಹಿಡಿಬೇಕು ಅನ್ನೋದನ್ನು. ಮತ್ತು ಬ್ಲೌಸ್ ಲೆಂತು ಕೂಡ ಅಷ್ಟೇ ನಾವು ತುಂಬ ಉದ್ದ ತಗೊಬೇಕಾಗುತ್ತೆ. ನೋಡಿ ಕಪ್ಸ್ ಎಷ್ಟು ದೊಡ್ಡದಾಗಿ ಬಂತು. ಮತ್ತು ಈ ಡಾಟ್ ನೋಡ್ಬೋದು, ಅಬ್ಸರ್ವ್ ಮಾಡಿ, ಈ ಡಾಟ್ ಏನಿರುತ್ತೆ ಇದು ಕರೆಕ್ಟಾಗಿ ಸೆಂಟ್ರಿಗೆ ನಮಗೆ ಸಿಗುತ್ತೆ. ಈ ರೀತಿ ಮಾಡಿ ನಿಮಗೆ ಏನು ಡಾಟ್ ಕರೆಕ್ಟಾಗಿ ಹಿಡೀರಿ. ಡಾಟ್ ಕರೆಕ್ಟಾಗಿ ಹಿಡೀಲಿಲ್ಲ ಅಂದರೂ ಕೂಡ ನಮ್ಮದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಡಾಟ್ ಯಾವ ರೀತಿ ಹಿಡಿಯೋದು ಪರ್ಫೆಕ್ಟಾಗಿ ಅಂತ ತೋರಿಸಿದ್ದೀನಿ. Thank you friends.